ವಂಚಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಏಕೆಆರ್ಎಸ್ನ ಹೋರಾಟ ಯಶಸ್ವಿಯಾಗಬೇಕು. ಏಕೆಆರ್ಎಸ್ನ ಹೋರಾಟ ಯಶಸ್ವಿಯಾಗಬೇಕು. ಏಕೆಆರ್ಎಸ್ನ ಬೇಡಿಕೆಗಳು ಈಡೇರಲೇಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
RRS News Gauribidanur ವರದಿ. ಜನಪ್ರತಿನಿಧಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯವೇ ರೈತರ ಮೇಲೆ ಬರೆ: ರವಿಚಂದ್ರರೆಡ್ಡಿ. ಗೌರಿಬಿದನೂರು: ಅಧಿಕಾರಿಗಳ ಭ್ರಷ್ಟಾಚಾರ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದ ಬಂಡವಾಳಗಾರರ ಮೋಸಕ್ಕೆ ಹಾಗೂ ದಲ್ಲಾಳಿಗಳ ದಬ್ಬಾಳಿಕೆಯಿಂದ ರೈತರು ಬಲಿಯಾಗುತ್ತಿದ್ದಾರೆ ಎಂದು ಅಖಿಲ ಕರ್ನಾಟಕ ರೈತ ಸಂಘದ ಜಿಲ್ಲಾ ಸಹ ಸಂಚಾಲಕ ರವಿಚಂದ್ರ ರೆಡ್ಡಿ ಎನ್ಆರ್ ಆಕ್ರೋಶ ವ್ಯಕ್ತಪಡಿಸಿದರು. ಅಖಿಲ ಕರ್ನಾಟಕ ರೈತ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನಾ ಧರಣಿ ಹಾಗೂ ನಗರದ ತಾಲೂಕು ಪಂಚಾಯಿತಿ ಆವರಣದಿಂದ ಮೆರವಣಿಗೆ ಮೂಲಕ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮುಂದೆ ಧರಣಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ತೊಗರಿ ಗಿರಣಿಗಳು ರೈತರಿಗೆ ವಂಚಿಸಿ 100 ಕೆಜಿ ತೊಗರಿ ಗಿರಣಿಗೆ ಹಾಕಿದರೆ ಕೇವಲ 65 ಕೆಜಿ ವಾಪಸ್ ನೀಡುತ್ತಾರೆ. ಇವರು ಹಗಲು ದರೋಡೆ ಮಾಡುತ್ತಿದ್ದಾರೆ. ಇಂತಹ ಅಕ್ರಮ ವಹಿವಾಟುಗಳನ್ನು ತಕ್ಷಣ ನಿಲ್ಲಿಸಬೇಕು ಮತ್ತು ತೊಗರಿ, ರಾಗಿ, ಜೋಳ ಖರೀದಿ ಕೇಂದ್ರಗಳನ್ನು ಮಾರುಕಟ್ಟೆ ಆವರಣದಲ್ಲಿ ತೆರೆಯಬೇಕು. ರೈತರಿಗೆ ಗರಿಷ್ಠ ಬೆಲೆ ಸಿಗಬೇಕು. ಮಾರುಕಟ್ಟೆ ಆವರಣದಲ್ಲಿ ದಾಸ್ತಾನು ಮಳಿಗೆಗಳನ್ನು ರೈತರು ಬೆಳೆದ ಬೆಳೆಗಳಿಗೆ ನೀಡಬೇಕು. ಕೃಷಿ ಮಾರುಕಟ್ಟೆ ಆವರಣದಲ್ಲಿ ನಡೆಯುವ ಸಂತೆಯಲ್ಲಿ ತರಕಾರಿ ಬೆಳೆಗಳಿಗೆ ದಲ್ಲಾಳಿಗಳ ಅಕ್ರಮ ಸುಂಕ ವಿಧಿಸುವುದನ್ನು ನಿಲ್ಲಿಸಬೇಕು. ಮಾರುಕಟ್ಟೆ ನಿಯಮಗಳ ಪ್ರಕಾರ ಯಾವುದೇ ರೀತಿಯ ಸುಂಕ ಪಡೆಯಬಾರದು. ಇದಕ್ಕೆಲ್ಲ ಕಾರಣ ಅಧಿಕಾರಿಗಳು, ಮಧ್ಯವರ್ತಿಗಳ ಬಳಿ ಶಾಮೀಲಾಗಿದ್ದಾರೆ. ದೈನಂದಿನ ತರಕಾರಿ ದರ ಪಟ್ಟಿ ನಾಮಫಲಕದ ಮೇಲೆ ಅಳವಡಿಸಬೇಕು ಮತ್ತು ಹೂವಿನ ಮಾರುಕಟ್ಟೆಯಲ್ಲಿ ಸಹ ರೈತರಿಗೆ ಅನ್ಯಾಯವಾಗುತ್ತಿದೆ. ಹಾಗೂ ಕೃಷಿ ಮಾರುಕಟ್ಟೆ ಆವರಣದಲ್ಲಿ ರೈತ ಬಜಾರನ್ನು ಪ್ರಾರಂಭಿಸಬೇಕು. ರೈತರೇ ನೇರವಾಗಿ ಮಾರಾಟ ಮಾಡುವ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಜಾನುವಾರುಗಳ ಸಂತೆ ನಡೆಸಲು ಸೂಕ್ತವಾದ ಸ್ಥಳ ನಿಗದಿಪಡಿಸಬೇಕು. ಹಾಗೂ ಹಳೆ ಬಜಾರ್ ರಸ್ತೆಯಲ್ಲಿ ಗೋದಾಮುಗಳನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರ ಸಂಚಾರಕ್ಕೆ ತುಂಬಾ ಸಮಸ್ಯೆಯಾಗುತ್ತಿದೆ. ಆದ್ದರಿಂದ ಅಲ್ಲಿನ ಗೋದಾಮುಗಳನ್ನು ಸ್ಥಳಾಂತರಿಸಿ ಸುಗಮ ಸಂಚಾರಕ್ಕೆ ಹಾಗೂ ವ್ಯಾಪಾರ ವಹಿವಾಟಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರರಿಗೆ ಅಖಿಲ ಕರ್ನಾಟಕ ರೈತ ಸಂಘಟನೆ ಎಕೆಆರ್ಎಸ್ ಗೌರಿಬಿದನೂರು ತಾಲೂಕು ಸಮಿತಿ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಮಹೇಶ್ ಪತ್ರಿ, ಬರುವ ಸೋಮವಾರ ರೈತರ ಸಭೆ ಕರೆದು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ರೈತರು ಸೇರಿ ರೈತರ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸಲಾಗುವುದು ಎಂದು ಹೇಳಿದರು.
ಇದೇ ಸಂದರ್ಭದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿ ಮಾಲಿನಿ ಮತ್ತು ಧರಣಿಯಲ್ಲಿ ಕರವೇ ಪ್ರಭಾಕರ್, ನಂದೀಶ್, ರವೀಂದ್ರ ರೆಡ್ಡಿ, ವೆಂಕಟರಮಣಪ್ಪ, ಅಮಾನುಲ್ಲಾ ಖಾನ್, ನಾಗಭೂಷಣ್ ರೆಡ್ಡಿ, ಶಾನ್ವಾಜ್ ಬಾಷಾ, ನಟರಾಜ್, ಅಂಜಿನರೆಡ್ಡಿ, ಸಂಜೀವರಾಯಪ್ಪ, ಆ ವೆಂಕಟಾಚಲ, ಮಂಜುನಾಥಚಾರಿ, ಶ್ರೀರಾಮರೆಡ್ಡಿ, ನಾಗರಾಜು, ಗಂಗಾಧರಪ್ಪ, ಸತ್ಯನಾರಾಯಣ, ವ ಲಕ್ಷ್ಮೀನಾರಾಯಣ ರೆಡ್ಡಿ, ಆಂಜಿನಪ್ಪ, ವೆಂಕಟರೆಡ್ಡಿ, ಬಾಲಚಂದ್ರ ರೆಡ್ಡಿ ಹಾಜರಿದ್ದರು.
ಜಾನುವಾರುಗಳ ಸಂತೆ ಸೇರುವಂಥ ಒಂದು ವಹಿವಾಟನ್ನು ಶುರುವಾಗಿದೆ. ಆ ಜಾನುವಾರುಗಳ ಸಂತೆಯನ್ನು NH ಅಲ್ಲಿ ಮಾಡ್ತಾರೆ. ಹೊರಗಡೆ ಒಳಗಡೆ ಇಷ್ಟು ಜಾಗ ಇದೆ, ಎಲ್ಲಾದರೂ ಒಂದು ಅವಕಾಶ ಮಾಡಿಕೊಡಿ ಅಂದರೆ ಅದನ್ನು ಅವಕಾಶ ಮಾಡಿಕೊಡೋಕ್ಕೆ ನಮ್ಮ ಕಾರ್ಯದರ್ಶಿಗಳ ಕೈಯಿಂದ ಆಗಿಲ್ಲ. ಮತ್ತು ಕೃಷಿ ಮಾರ್ಕೆಟ್ ಯಾರ್ಡಲ್ಲಿ ರೈತರ ಬಜಾರನ್ನು ಪ್ರಾರಂಭಿಸಬೇಕು ಅನ್ನುವಂಥ ಒಂದು ಮನವಿ ಕೂಡ ಇದೆ. ಏಕೆಂದರೆ ಇಲ್ಲಿ ಬೇಜಾನ್ ಗೋಡನ್ಗಳಿದೆ, ಮತ್ತು ಶೆಡ್ಗಳಿದೆ. ಅಲ್ಲಿ ವ್ಯವಹಾರವನ್ನು ರೈತರು ನೇರವಾಗಿ ತರಕಾರಿಯನ್ನು ನಾವು ಮಾರಾಟ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೆಯೇ ತಾಲೂಕಿನ ಹಳೆ ರಸ್ತೆಯಲ್ಲಿ ಏನು ಗೋದಾಮುಗಳು ಮಾಡ್ಕೊಂಡಿದ್ದಾರೆ ವರ್ತಕರು, ಅದೆಲ್ಲನೂ ತಂದು ಅಲ್ಲೇ ಸ್ಟಾಕ್ ಮಾಡ್ತಾರೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ದೊಡ್ಡ ದೊಡ್ಡ ಲಾರಿಗಳು ಕೂಡ ಅಲ್ಲಿ ನಿಲ್ಲಿಸಿ ಒಂದು ಟ್ರಾಫಿಕ್ ಜಾಮ್ ಆಗುವಂಥ ಪರಿಸ್ಥಿತಿಗಳು ಉಂಟಾಗಿದೆ. ಅದರಲ್ಲಿ ಆ ಒಂದು ಅಂಗಡಿ ಮುಂದೆ ಯಾರು ರೈತರು ಗಾಡಿ ನಿಲ್ಸೋಕ್ಕಾಗಿಲ್ಲ, ಟೂ ವೀಲರ್ ನಿಲ್ಸೋಕಿಲ್ಲ. ಏ ತೆಗೀರಿ ಅಂತ ಹೇಳ್ಬೋದು. ಏ ಅವ್ರ ಅಪ್ಪಂದದ ರಸ್ತೆ, ಅವ್ರ ಅಂಗಡಿ ಮುಂದೆ ಗಾಡಿ ನಿಲ್ಕೊಡ್ದು. ಇದಕ್ಕೆಲ್ಲ ಕಾರಣ ಅಲ್ಲಿರುವಂಥ ಗೋದಾಮುಗಳು ಅಲ್ಲೇ ಇರೋದಕ್ಕೆ ಅದೊಂದು ಕಾರಣ ಇದೆ. ಗೋದಾಮುಗಳು ದಂಡಿಯಾಗಿ ಅವ್ರ ಹೆಸರುಗಳಲ್ಲಿದೆ, ಟೆಂಡರ್ಗಳು ಹಾಕ್ಕೊಂಡಿದ್ದಾರೆ, ಅವ್ರು ಕೊಟ್ಟಿದ್ದಾರೆ. ಇದ್ರ ಗೋದಾಮುಗಳನ್ನು ಇಲ್ಲಿ ಮಾಡ್ಕೋಬೋದಲ್ಲ, ಅದನ್ನು ಒಂದು ಮಾಡಬೇಕು ಅಂತ. ಮತ್ತು ಹೂವಿನ ಮಾರುಕಟ್ಟೆ ನಮ್ಮ ನಗರಸಭೆ ಒಂದು ಬಿಲ್ಡಿಂಗ್ಗಳಲ್ಲಿದೆ. ಆ ಹೂವಿನ ಮಾರುಕಟ್ಟೆಯಲ್ಲಿ ಸುಮಾರು ರೈತರು ಹೂವು ತಗೊಂಡು ಬರ್ತಾರೆ. ಆ ಹೂವು ತಗೊಂಡು ಬಂದಾಗ 10 ಕೆಜಿಗೆ 1 ಕೆಜಿ ರಿವಾಜು ಅಂತ ತೆಗಿತಾರೆ. ಹಾಗೇನೆ 100ಕ್ಕೆ 10% ಕಮಿಷನ್ ತೆಗಿತಾರೆ. 100ಕ್ಕೆ 10% ಅಲ್ಲ, 1 ರೂಪಾಯಿ ಕೊಡಿ ರೈತರಿಂದ ವ್ಯಾಪಾರಸ್ಥರು ಕಮಿಷನ್ನು ಏಜೆಂಟರು ಕಮಿಷನ್ ತಗೊಳ್ಳುವಂತಹ ಯಾವುದೇ ಅಧಿಕಾರನೂ ಇಲ್ಲ. ಅದು ಸರ್ಕಾರದಲ್ಲೇ ಅಮೆಂಡ್ ಇದೆ. ಹೂವು ಆಗಬಹುದು, ಮತ್ತು ಏನು ಇದಿರ್ಬೋದು, ತರಕಾರಿ ಅದು ತರಕಾರಿದು ಅಷ್ಟೇ 10% ತಗೊತಾರೆ. ಮತ್ತು 8-10 ಬುಟ್ಟಿ ಟೊಮೊಟೊ ತಂದರೆ 10 ಬುಟ್ಟಿಯಲ್ಲಿ ಒಂದು ಲ್ಯಾಪ್ಸ್ ಮಾಡ್ತಾರೆ.